Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾರು ಮಾಡ್ಬೋದು, ಯಾರು ಮಾಡೋ ಹಾಗಿಲ್ಲ, ಜೊತೆಗೆ ಈ ಹಬ್ಬವನ್ನು ಪದ್ಧತಿ ಇರೋರು ಮಾತ್ರನೇ ಮಾಡಬೇಕಾ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಾರು ಜನ ಸುಮಾರು ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಾವು ಇದುವರೆಗೂ ಕಳಸ ಇಟ್ಟಿಲ್ಲ, ಕಳಸ ಇಡ್ಬೋದಾ ಅಥವಾ ಹೊಸದಾಗಿ ಶುರು ಮಾಡ್ತಾ ಇದ್ದೀವಿ, ಶುರು ಮಾಡ್ಬೋದಾ ಅಂತ ಎಲ್ಲ ಅವರೆಲ್ಲರ ಪ್ರಶ್ನೆಗೆ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ ಅಂತ ನಾನು ಹೇಳ್ಬೋದು. ಹಾಗಾದರೆ ಇನ್ಯಾಕ್ ತಡ, ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ವರವನ್ನು ಕೊಡುವಂಥ ಮಹಾಲಕ್ಷ್ಮಿ ದೇವಿಯನ್ನು ನಾವು ಪೂಜೆ ಮಾಡುವಂಥ ಒಂದು ವ್ರತ ಅಥವಾ ಹಬ್ಬ ಅಂತ ಹೇಳ್ಬೋದು. ಈ ಹಬ್ಬವನ್ನು ನಿಮ್ಮಲ್ಲಿ ಸುಮಾರು ಜನ ಮಾಡ್ತಾ ಇರ್ತೀರಾ, ಇನ್ನು ಕೆಲವರು ಮಾಡಬೇಕು ಅಂತ ಕೂಡ ಅಂದ್ಕೊಂಡಿರ್ತೀರಾ. ಆದರೆ ನಮ್ಮ ಮನೆಯಲ್ಲಿ ಮೊದಲಿಂದನೂ ಕೂಡ ಲಕ್ಷ್ಮಿಯನ್ನು ಕೂರಿಸಿಲ್ಲ, ಹೊಸದಾಗಿ ನಾವಿವಾಗ ಕೂರಿಸ್ಬೋದಾ ಅಥವಾ ಕಳಸ ಇಡದೆ ಬರೀ ಫೋಟೋ ಇಟ್ಟು ಪೂಜೆ ಮಾಡಬೇಕಾ, ಕಳಸವನ್ನು ಕೂಡ ಪ್ರತಿಷ್ಠಾಪನೆ ಮಾಡ್ಬೋದಾ ಅಂತ ಸಾಕಷ್ಟು ಪ್ರಶ್ನೆಗಳಿರುತ್ತೆ. ಇನ್ನೂ ಹೆಚ್ಚಾಗಿ ಗರ್ಭಿಣಿಯರು ಈ ಪೂಜೆಯನ್ನು ಮಾಡ್ಬೋದಾ, ಹಾಗೆ ಬಾಣ್ತಿಯರು ಈ ಪೂಜೆಯನ್ನು ಮಾಡ್ಬೋದಾ ಅಂತಲೂ ಕೂಡ ಸುಮಾರು ಪ್ರಶ್ನೆಗಳು ಬರ್ತಾ ಇರುತ್ತೆ. ಅದೆಲ್ಲದಕ್ಕೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಎಲ್ಲರೂ ಕೂಡ ಮಾಡ್ಬೋದಾ ಅಂತಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಆ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದಕ್ಕೆ ಪೂರ್ಣ ಪ್ರಮಾಣದ ಭಕ್ತಿಯಿಂದ ನೀವು ಮಾಡಿದ್ರೆ ಸಾಕಾಗತ್ತೆ. ಯಾವುದೇ ವಿಜೃಂಭಣೆಯನ್ನು ಆ ತಾಯಿ ಕೇಳೋದಿಲ್ಲ. ಇದುವರೆಗೂ ಪದ್ಧತಿ ಇಲ್ಲ ಅನ್ನೋರು ಕೂಡ ಹೊಸದಾಗಿ ವರಮಹಾಲಕ್ಷ್ಮಿ ವ್ರತದ ಸಂಕಲ್ಪವನ್ನು ಕೈಗೊಂಡು ಪೂಜೆಯನ್ನು ಆರಂಭ ಮಾಡ್ಬೋದು. ಆದರೆ ಒಂದು ಸಲ ನೀವು ವ್ರತವನ್ನು ಆರಂಭ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮಧ್ಯ ನಿಲ್ಲಿಸಬಾರ್ದು. ನಿಲ್ಲಿಸಿದ ಮೇಲೆ ಮತ್ತೆ ಮುಂದಿನ ವರ್ಷ ನಾನು ಮಾಡ್ತೀನಿ ಅಂತ ಮಾಡಬಾರ್ದು. ಎಷ್ಟೇ ಕಷ್ಟ ಇದ್ರೂ ಕೂಡ ಸರಳವಾಗಿಯೇ ನೀವು ಮನೆಯಲ್ಲಿ ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗಾದರೂ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಕೆಲವರು ನಮ್ಮ ಮನೆಯಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡುವಂಥ ಒಂದು ಪದ್ಧತಿ ಇಲ್ಲ ಅಂತ ಹೇಳ್ತಾರೆ. ಅಂಥವರು ಕಳಸ ಪ್ರತಿಷ್ಠಾಪನೆ ಮಾಡದೆ ಕೇವಲ ಲಕ್ಷ್ಮೀ ಫೋಟೋವನ್ನು ಇಟ್ಟು ಫೋಟೋ ಮುಂದೆನೇ ನೀವು ತಂದಿರುವಂತಹ ಸೀರೆನಾಗಲಿ ಅಥವಾ ಬ್ಲೌಸ್ ಪೀಸ್ ಆಗಲಿ ಇಟ್ಟು ಪೂಜೆಯನ್ನು ಮಾಡ್ಬೋದು, ತೊಂದರೆ ಇಲ್ಲ. ಕಳಸ ಇಡಲೇಬೇಕು ಅನ್ನೋ ಅಗತ್ಯನೂ ಕೂಡ ಇಲ್ಲ. ಆದರೆ ವಿಧಿ ಪ್ರಕಾರವಾಗಿ ನೀವು ವ್ರತವನ್ನು ಮಾಡ್ತೀರಾ ಅಂತಂದರೆ ಕಳಸ ಇಟ್ಟರೆ ಅಲ್ಲಿ ಆ ವ್ರತಕ್ಕೆ ಒಂದು ಪರಿಪೂರ್ಣತೆ ಸಿಗೋದು, ಜೊತೆಗೆ ಹೆಚ್ಚು ಫಲ ಸಿಗೋದು ಕೂಡ ನೀವು ಕಳಸ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದಾಗೆ. ಇನ್ನು ಗರ್ಭಿಣಿಯರು ಈ ಪೂಜೆಯನ್ನು ಮಾಡ್ಬೋದಾ ಅಂತ ಕೇಳೋದಾದರೆ, ನೀವು ಮೂರು ತಿಂಗಳು ಅಥವಾ ಐದು ತಿಂಗಳು ಒಳಗಡೆ ಇದ್ದರೆ, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಅಲ್ಲಿವರೆಗೂ ಇದ್ದರೆ ಈ ಪೂಜೆಯನ್ನು ಮಾಡ್ಬೋದು. ಆದರೆ ಐದು ತಿಂಗಳು ಮೇಲೆ, ಏಳು ತಿಂಗಳು, ಎಂಟು, ಒಂಬತ್ತು ತಿಂಗಳಲ್ಲಿ ತುಂಬಿದ ಬಸ್ರಿಯರು ಈ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ಹೇಳ್ಬೋದು. ಇನ್ನು ಬಾಣಂತಿಯರು ಕೂಡ ಹಾಗೇನೆ, ಮೂರು ತಿಂಗಳು ಬಾಣಂತಿಯ ಆಗಿದ್ರೆ, ಮೂರು ತಿಂಗಳು ತುಂಬಿದ್ರೆ ನೀವು ಪೂಜೆಯನ್ನು ಮಾಡ್ಬೋದು. ಮೂರು ತಿಂಗಳ ಒಳಗಡೆನೆ ಇದ್ದರೆ, ಡೆಲಿವರಿ ಆಗಿ ಇನ್ನೂ ಮೂರು ತಿಂಗಳು ಆಗಿಲ್ಲ ಅನ್ನೋರು, ಹಸಿ ಬಾಣಂತಿಯರು ಯಾವುದೇ ಕಾರಣಕ್ಕೂ ಈ ಪೂಜೆನ ಮಾಡೋದಕ್ಕೆ ಹೋಗಬೇಡಿ. ಮೊದಲೇ ಹೇಳ್ದಾಗೆ ವರಮಹಾಲಕ್ಷ್ಮಿ ಪೂಜೆನ ಮಾಡೋದಕ್ಕೆ ಆಡಂಬರ ಬೇಕಾಗಿಲ್ಲ, ನಿಮ್ಮ ಭಕ್ತಿ ಹಾಗೆ ಶ್ರದ್ಧೆ ತುಂಬಾ ಮುಖ್ಯ. ನಿಮ್ಮ ಕೈಲಿ ಹೇಗೆ ಸಾಧ್ಯನೋ, ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ನೀವು ಪೂಜೆಯನ್ನು ವ್ರತವನ್ನು ಮಾಡಿದ್ರೂ ಸಾಕು. ನಿಮ್ಮ ಭಕ್ತಿ ನಿಜವಾಗಿದ್ದರೆ ಖಂಡಿತವಾಗ್ಲೂ ಆ ಲಕ್ಷ್ಮೀ ದೇವಿ ಒಲಿತಾಳೆ ನಿಮಗೆ. ನೋಡಿದ್ರಲ್ವಾ, ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾರು ಮಾಡ್ಬೋದು, ಯಾರು ಮಾಡೋ ಹಾಗಿಲ್ಲ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ಯೂಸ್ಫುಲ್ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.